ಕಾರು ಅಪಘಾತದಲ್ಲಿ ಇಬ್ಬರು ಮೃತಪಟ್ಟು ಐವರು ಗಾಯಗೊಂಡಿರುವ ಘಟನೆ ಹೊಸ ವರ್ಷದ ಮೊದಲ ದಿನವೇ ನಡೆದಿದೆ. ಇದರೊಂದಿಗೆ ತಾಲೂಕಿನಲ್ಲಿ ಬುಧವಾರ ಬೆಳಗ್ಗೆ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಮೂವರು ನಿಧನರಾಗಿದ್ದಾರೆ. ಟೀ ಕುಡಿಯಲು ಏಳು ಸ್ನೇಹಿತರು ನಸುಕಿನಲ್ಲಿ ಕಾರಿನಲ್ಲಿ ಹೊರಟಿದ್ರು. ಹೊಸ ಪಾಳ್ಯದ ಹತ್ತಿರ ಬರ್ತಾ ಇದ್ದಾಗ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಆ, ಜೋ ಚೋಳ ನಾಯಕನಹಳ್ಳಿಯ ಮೂವತ್ತೊಂದು ವರ್ಷದ ಮಂಜು ಹಾಗೂ ಮೂವತ್ತು ವರ್ಷದ ಕಿರಣ್ ಮೃತ ದುರ್ದೈವಿಗಳು. ಗಾಯಗೊಂಡ ಐವರನ್ನ ಮಾಗಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಅಪಘಾತ ನಡೆದಿದೆ. ಕಾರು ಹಲವು ಬಾರಿ ಪಲ್ಟಿಯಾದ ಪರಿಣಾಮ ನುಜ್ಜು ನುಜ್ಜುಗುಜ್ಜಾಗಿದೆ ಎಂಬುದು ಬೆಳಕಿಗೆ ಬಂದಿದೆ.
ಎಲ್ಲಿ ಬಿದ್ದಿತ್ತಂತೆ ಕಾರು ಗುರು?
ಅಲ್ಲ, ಆ ಕಡೆ ಜನ ಅವ್ರು.
ಮಚ್ಚ, ಅಲ್ಲಿ ಬಿದ್ದಿರೋದ್ ನಡಿಯೋ.
ಗುಂಡಿ ಒಳಗೆ ಬಿದ್ದೋಗ್ಬಿಟ್ಟದೆ.
ಗುಂಡಿ ಒಳಗಡೆ.
ಒಂದ್ ತಿಂಗಳು ಅಷ್ಟೇ ಆಗಿತ್ತು.
ಹಾ, ಇವ್ನ್ ತಾಂಡ್ ಒಂದೂವರೆ ತಿಂಗಳಾಗಿತ್ತು ಸೆಕೆಂಡ್ಸ್.
Close friends.